ಕೇಂದ್ರ ಸರ್ಕಾರ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಜಾರಿಗೆ ತರಲು ಮುಂದಾಗಿದೆ. ಈ ಕಾಯ್ದೆಯನ್ನು ತಿರಸ್ಕರಿಸುವುದಾಗಿ ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಘೋಷಿಸಿದಂತಹ ಮಾದರಿಯಲ್ಲಿಯೇ ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದೇ ರೀತಿಯಾದ ಘೋಷಣೆ ಮಾಡುವ ಧೈರ್ಯ ತೋರಿಸಲಿ ಎಂದು ಉಳ್ಳಾಲ ಸೈಯದ್ ಮದನಿ ದರ್ಗಾದ ಮಾಜಿ ಅಧ್ಯಕ್ಷ ಹಾಜಿ ಅಬ್ದುಲ್ ರಶೀದ್ ಆಗ್ರಹಿಸಿದ್ದಾರೆ. ತೊಕ್ಕೊಟ್ಟಿನಲ್ಲಿರುವ ಉಳ್ಳಾಲ ತಾಲೂಕು ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಕ್ಫ್ ಆಸ್ತಿ ಎನ್ನುವುದು ಯಾರಿಂದಲೂ ಕಸಿದಿರುವುದಂತದಲ್ಲ. ಇದು ಮುಸ್ಲಿಂ ಪೂರ್ವಜರು ಸಮುದಾಯದ ಅಭಿವೃದ್ಧಿಗಾಗಿ ನೀಡಿದ ಕೊಡುಗೆಯಾಗಿದೆ. ಯಾರಿಂದಲೂ ಕಸಿದ ಆಸ್ತಿ ವಕ್ಫ್ ಆಗೋದಿಲ್ಲ. ಇದಕ್ಕೆ ಇಸ್ಲಾಮಿನಲ್ಲಿ ಅವಕಾಶ ಕೂಡ ಇಲ್ಲ. ಒಮ್ಮೆ ತನ್ನ ಆಸ್ತಿಯನ್ನ ವಕ್ಫ್ ಮಾಡಿದ ಬಳಿಕ ಅದು ಸರ್ಕಾರದ ಆಸ್ತಿಯಾಗಿರೋದ್ರಿಂದ ನಂತರ ಆಸ್ತಿ ನೀಡಿದವನಿಗೆ ಅದರ ಮೇಲೆ ಯಾವುದೇ ಹಕ್ಕು ಇರೋದಿಲ್ಲ ಎಂದು ತಿಳಿಸಿದ್ರು. ಮೊದಲಿನಿಂದಲೂ ಮುಸ್ಲಿಮರ ವಿರುದ್ಧ ಕಾನೂನುಗಳನ್ನು ಜಾರಿಗೆ ತರುವಲ್ಲಿ ಅತ್ಯುತ್ಸಾಹ ತೋರ್ತಾ ಬಂದಿರುವ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಎನ್ಆರ್ಸಿ, ಸಿಎಎ ಜಾರಿಗೆ ತರಲು ಮುಂದಾಗಿತ್ತು. ಬಳಿಕ ತ್ರಿಪಲ್ ತಲಾಕ್ ವಿರುದ್ಧ ಕಾನೂನು ಜಾರಿಗೆ ತಂದಿದೆ. ಇದೀಗ ವಕ್ಫ್ ತಿದ್ದುಪಡಿ ಕಾಯ್ದೆ ಜಾರಿಗೆ ತರಲು ಮುಂದಾಗಿದ್ದು, ಇದನ್ನ ಮುಸ್ಲಿಂ ಸಮುದಾಯ ಮಾತ್ರವಲ್ಲದೆ ದೇಶದ ಪ್ರತಿಯೊಬ್ಬ ನಾಗರಿಕನೂ ವಿರೋಧಿಸಬೇಕು ಎಂದರು. ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಕಾಯ್ದೆಯ ವಿರುದ್ಧ ಕರ್ನಾಟಕ ಉಲಾಮಾ ಒಕ್ಕೂಟದ ವತಿಯಿಂದ ಏಪ್ರಿಲ್ ಹದಿನೆಂಟರ ಮಧ್ಯಾಹ್ನ ಮೂರು ಗಂಟೆಗೆ ಮಂಗಳೂರು ಹೊರವಲಯದ ಅಡ್ಯಾರ್ ಕಣ್ಣೂರ್ ಗಾರ್ಡನ್ನಲ್ಲಿ ಬೃಹತ್ ಪ್ರತಿಭಟನಾ ಸಭೆಯನ್ನ ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆಯಲ್ಲಿ ಪ್ರತಿಯೊಬ್ಬರು ಭಾಗವಹಿಸಬೇಕು. ಎರಡು ಸಾವಿರದ ಇಪ್ಪತ್ತರಲ್ಲಿ ಇದೇ ಮೈದಾನದಲ್ಲಿ ಸಿಎಎ, ಎನ್ಆರ್ಸಿ ವಿರುದ್ಧ ನಡೆದಂತಹ ಪ್ರತಿಭಟನೆ ಮುಸ್ಲಿಮರ ಒಗ್ಗಟ್ಟು, ಸಮಾನ ಮನಸ್ಕರ ಸಹಕಾರದಲ್ಲಿ ಇತಿಹಾಸವನ್ನ ಸೃಷ್ಟಿಸಿತ್ತು. ಅದೇ ಮಾದರಿಯ ಇತಿಹಾಸ ಈ ಬಾರಿಯೂ ಸೃಷ್ಟಿಯಾಗುವ ನಿಟ್ಟಿನಲ್ಲಿ ಒಗ್ಗಟ್ಟು ಪ್ರದರ್ಶಿಸಬೇಕು. ಪ್ರತಿಭಟನೆ ಶಾಂತಿಯುತವಾಗಿ ನಡೆಯಲು ಸರ್ವರು ಸಹಕಾರವನ್ನ ನೀಡಬೇಕು. ಇಲ್ಲಿನ ಪ್ರತಿಭಟನೆಯಲ್ಲಿ ಸೇರುವ ಜನಸ್ತೋಮದ ಒಗ್ಗಟ್ಟನ್ನ ಕಂಡು ರಾಜ್ಯ ಸರ್ಕಾರ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನ ಜಾರಿಗೊಳಿಸುವುದಿಲ್ಲ ಘೋಷಿಸುವಂತಾಗಬೇಕು ಎಂದರು. ಉಳ್ಳಾಲ ದರ್ಗಾ ಸಮಿತಿಯ ಮಾಜಿ ಪ್ರಧಾನ ಕಾರ್ಯದರ್ಶಿ ಹಾಜಿ ಮೊಹಮ್ಮದ್ ಸಾಹಾ, ಮಾಜಿ ಸದಸ್ಯ ಫಾರೂಕ್ ಉಳ್ಳಾಲ್ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ನಿಮಗೆಲ್ಲ ತಿಳಿದ ಹಾಗೆ ಕೇಂದ್ರ ಸರ್ಕಾರ ಹಲವಾರು ರೀತಿಯ ಮುಸ್ಲಿಂ ವಿರೋಧಿ ಕಾಯ್ದೆಗಳನ್ನು, ಚಟುವಟಿಕೆಗಳನ್ನು ಬೆಳೆಸ್ತಾ ಬಂದು ಮುಸ್ಲಿಮರ ಮನಸ್ಸನ್ನು ಘಾಸಿಗೊಳಿಸುವಂಥ ಕೆಲಸ ನಿರಂತರವಾಗಿ ನಡೀತಾ ಇದೆ. ಕೆಲವು ದಿನಗಳ ಹಿಂದೆ ಒಂದು ವಿಶೇಷವಾದಂಥ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಮುಸಲ್ಮಾನರಿಗೆ ದ್ರೋಹ ಬಗೆಯುವ ಉದ್ದೇಶದಿಂದ ಭಾರತದ ಎಲ್ಲ ಧರ್ಮದ ಜನರು ಒಪ್ಪುವ ರೀತಿಯಲ್ಲಿ ಸುಳ್ಳಿನ ಸರಮಾಲೆಗಳನ್ನು ಮಾಡುತ್ತಾ ವಿರೋಧ ಪಕ್ಷಗಳು ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿದರೂ ಕೂಡ ರಾತ್ರಾರಾತ್ರಿ ಎರಡು ಗಂಟೆ ರಾತ್ರಿಗೆ ಈ ಮಸೂದೆಯನ್ನು ಜಾರಿಗೆ ತಂದು ಅಲ್ಪಸಂಖ್ಯಾತರ ಮನಸ್ಸನ್ನು ಘಾಸಿಗೊಳಿಸಿರುತ್ತದೆ. ಅಲ್ಪಸಂಖ್ಯಾತರ ಸೊತ್ತನ್ನು ಕಬಳಿಸುವಂಥ, ಸರ್ಕಾರ ನೇರ ಹಸ್ತಕ್ಷೇಪ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ವಕ್ಫ್ ಕಾಯ್ದೆ ಮೊದಲೇ ಇದ್ದ ಹಾಗೆ ಇದ್ದರೆ ಅದರಲ್ಲಿ ಯಾರಿಗೂ ತೊಂದರೆ ಆಗದೆ ಮುಸಲ್ಮಾನರ ಸ ಸರ್ವಾಭಿವೃದ್ಧಿ ಮಾಡಲಿಕ್ಕಾಗಿ ಮುಸಲ್ಮಾನರದೇ ಆದಂಥ ಕಮಿಟಿಯನ್ನು ರಚಿಸಿ ಅದಕ್ಕೆ ಬೇಕಾದ ಹಾಗೆ ಸರ್ಕಾರದಿಂದ ಕಾರ್ಯದರ್ಶಿಗಳನ್ನು ನೇಮಿಸಿಕೊಂಡು ಅದರಿಂದ ಮಿಗಿಲಾಗಿ ವಕ್ಫು ಟ್ರಿಬ್ಯುನಲ್ಗಳನ್ನು ನೇಮಿಸಿ ಅದರ ನಂತರ ಹೈಕೋರ್ಟಿಗೆ ಕೂಡ ಅವಕಾಶ ಇರುವಂಥ ಆ ವ್ಯವಸ್ಥೆಯನ್ನು ರದ್ದುಗೊಳಿಸಿ ಈ ಮುಸ್ಲಿಂ ಸಮುದಾಯದ ಕಮಿಟಿಗಳಿಗೆ ಮುಸ್ಲಿಮೇತರರನ್ನು ಸದಸ್ಯರನ್ನಾಗಿ ಮಾಡಿಕೊಂಡು ಅಲ್ಲಿ ಒಂದು ಕಲಹ ಬರುವ ರೀತಿಯಲ್ಲಿ ಮಾಡಿದ ಈ ಉದ್ದೇಶ ನಿಜವಾಗಿಯೂ ಮುಸಲ್ಮಾನರನ್ನು ಕಡೆಗಣಿಸಬೇಕು ಅಂತ ಹೇಳುವ ಉದ್ದೇಶ ಆಗಿದೆ. ಹಾಗಾಗಿ ಫಾರೂಕ್ ಉಲ್ಲಾಲ್ ಹೇಳಿದ ಹಾಗೆ ಭಾರತದ ವಿವಿಧ ಮೂಲೆಗಳಲ್ಲಿ ಧೋಬಿಗಳು, ಧರಣಿಗಳು, ಪ್ರತಿಭಟನೆಗಳು ನಡೆಯುತ್ತಾ ಇದೆ. ಇದೀಗ ಮಂಗಳೂರಿನಲ್ಲಿ ಅಡ್ಯಾರ್ ಆ ಪ್ರದೇಶದಲ್ಲಿ ಹದಿನೆಂಟನೇ ತಾರೀಕಿನಂದು ಈ ಒಂದು ಸಮ್ಮೇಳನ ನಡೀಲಿಕ್ಕಿದೆ. ಈ ಸಮ್ಮೇಳನಕ್ಕೆ ನಮ್ಮ ಮುಸ್ಲಿಂ ಬಾಂಧವರು ಎಲ್ಲರೂ ಸೇರಿಕೊಂಡು ತಮ್ಮ ನೋವನ್ನು ತೋರಿಸಿ ಆ ಸಭೆಯ ಒಂದು ದೃಷ್ಟಿಕೋನವನ್ನು ನೋಡಿಕೊಂಡು ಕೇಂದ್ರ ಸರ್ಕಾರ ಎಚ್ಚರವಾಗಲಿ ಅಂತ ಹೇಳುವಂಥ ವ್ಯವಸ್ಥೆಗೆ ನಾವು ಕಟಿಬದ್ಧರಾಗಿದ್ದೇವೆ. ಇದು ಮಾತ್ರ ಅಲ್ಲ, ವಕ್ಫ್ ಎಂಬ ಈ ಪದ ಅಂಬೇಡ್ಕರ್ರ ಸಂವಿಧಾನದ ನಂತರ ಬಂದ ಪದ ಏನೂ ಅಲ್ಲ. ಎ ಡಿ ಆರುನೂರ ಎಪ್ಪತ್ತೊಂದರಲ್ಲಿ ಉಮರ್ ಅಲಿ ಅಲ್ಲಾಹು ಖಲೀಫರು ಪ್ರವಾದಿಯವರ ಹತ್ರ ಕೇಳ್ತಾರೆ, ನನ್ನಲ್ಲಿ ಒಂದು ತೋಟ ಇದೆ ಖರ್ಜೂರದ್ದು, ಈ ತೋಟವನ್ನು ನಾನು ದಾನ ಮಾಡಬೇಕು ಬಡವರಿಗೆ ಅಂತ ಹೇಳುವ ಮಾತು. ಆಗ ಪ್ರವಾದಿಯವರು ಹೇಳಿದರು, ದಾನ ಮಾಡಿದರೆ ಅದನ್ನು ತುಂಡು ತುಂಡಾಗಿ ಮಾರಿ ಅದಕ್ಕೆ ನಾಮಾಂಶ ಆಗಬಹುದು, ಆದ ಕಾರಣ ಆ ಸೊತ್ತನ್ನು ನೀವು ವಕಫ್ ಮಾಡಿ ಅದರಿಂದ ಬರುವಂಥ ಏನು ಆದಾಯ ಇದೆ ಬಡವರಿಗೆ ಹಂಚೋಣ ಅಂತ ಹೇಳುವಂಥ ಮಾತು. ಅದರ ಅರ್ಥ ನಿನ್ನೆ ಮೊನ್ನೆ ಬಂದ ಈ ವಕ್ಫ್ ಪದ್ಧತಿ ಅಲ್ಲ. ವಕ್ಫ್ ಪದ್ಧತಿ ಅಂತ ಹೇಳಿದರೆ ನಮ್ಮ ಪರು ಪೂರ್ವಜರು ನೀಡಿದ ಸೊತ್ತಾಗಿರ್ತದೆ. ಆ ಸೊತ್ತು ಬಡಬಗ್ಗರ ಅಭಿವೃದ್ಧಿಗೆ ಖರ್ಚು ಮಾಡಲಿಕ್ಕಾಗಿ ಇರುವಂಥದ್ದು. ಆದರೆ ದುರದೃಷ್ಟವಶಾತ್ ನಮ್ಮ ಕರ್ನಾಟಕದಲ್ಲಿ ಅನೇಕ ಸ್ವತ್ತುಗಳಿದ್ದರೂ ಕೂಡ ನಮ್ಮ ಮುಖ್ಯಸ್ಥರು, ನಮ್ಮ ಯಜಮಾನರುಗಳು ಅದರ ಬಗ್ಗೆ ಕಾಳಜಿ ವಹಿಸದೆ ಅದು ಪಾಲು ಬಿದ್ದ ಭೂಮಿಗಳಾಗಿ ಎಲ್ಲ ಸೊತ್ತು ಉಪಯೋಗವಾಗದೆ ಬಾಕಿಯಾಗಲಿಕ್ಕೆ ಕಾರಣ ಆಗಿದೆ. ಆದರೆ ಹತ್ತಾರು ಸಂಸ್ಥೆಗಳು, ನೂರಾರು ಸಂಸ್ಥೆಗಳು ಆ ಮೂಲಕ ನಮ್ಮ ವ್ಯವಸ್ಥೆಗೆ ಸಾಕ್ಷಿಯಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೀವು ನಿನ್ನೆ ದಿವಸ ನೀವು ನೋಡಿರ್ಬೋದು, ಮಂಗಳೂರಿನಲ್ಲಿ ಹಜ್ ಭವನ ನಿರ್ಮಾಣ ಮಾಡಲಿಕ್ಕೆ ಸರ್ಕಾರಿ ಜಾಗವನ್ನು ಬಹಳಷ್ಟು ಹುಡುಕಿ ಹುಡುಕಿ ಸಿಗದಿದ್ದರು ಸರ್ಕಾರ ಇಪ್ಪತ್ತು ಕೋಟಿ ರೂಪಾಯಿ ಮೀಸಲಿಟ್ಟರು ಹಜ್ ಭವನ ಮಾಡಲಿಕ್ಕೆ ಸಾಧ್ಯವಾಗದ ಸಂದರ್ಭ ಕಂಡಾಗ ಯುವ ಉದ್ಯಮಿ, ಯುವ ನಾಯಕ ಇಮ್ ಇನಾಯತ್ ಅಲಿಯವರು ತನ್ನ ಸ್ವಂತ ಭೂಮಿಯನ್ನ ಬಜುಬೆಯಲ್ಲಿ ಒಂದು ಎಕರೆ ಜಮೀನನ್ನ ವಕ್ಫ್ ಮಾಡಿದನ್ನ ನಾನು ತಮ್ಮ ಗಮನಕ್ಕೆ ತರಬಯಸ್ತೇನೆ. ಇದಾಗಿದೆ ವಕ್ಫ್. ಹಾಗಾಗಿ ಈ ಒಂದು ವ್ಯವಸ್ಥೆಗೆ ಮಾನ್ಯ ಸಿದ್ದರಾಮಯ್ಯನವರು ಬಹಳ ಧೀಮಂತರು, ಧೀರರು, ಶೂರರಾಗಿ ನುಡಿದಂತೆ ನಡೆದಂತಹ ಒಂದು ಮುಖ್ಯಮಂತ್ರಿಗಳಾಗಿದ್ದಾರೆ. ಈ ಮುಖ್ಯಮಂತ್ರಿಗಳು ತನ್ನ ಸದನದಲ್ಲಿ ಅಂಗೀಕಾರ ಮಾಡಿದ ನಿರ್ಣಯ ಮಾಡಿದರೂ ಕೂಡ, ಅಂಗೀಕಾರದ ವಿರೋಧ ನಿರ್ಣಯ ಮಾಡಿದರೂ ಕೂಡ ಸಾಕಾಗೋದು. ಯಾಕಂತ ಹೇಳಿದರೆ ಅಲ್ಪಸಂಖ್ಯಾತರ ಮುಸಲ್ಮಾನರ ನಾವು ಬಹಳಷ್ಟು ಮತ ನೀಡುವುದರ ಮೂಲಕ ಕರ್ನಾಟಕ ಸರ್ಕಾರದ ರಚನೆಗೆ ನಾವು ಕಟಿಬದ್ಧರಾಗಿಕೊಂಡು ಸಾಕ್ಷಿಯಾಗಿದ್ದೇವೆ. ಹಾಗಾಗಿ ಶ್ರೀಮಾನ್ ಸಿದ್ದರಾಮಯ್ಯನವರು ಪಶ್ಚಿಮ ಬಂಗಾಳದ ಮಮತಾ ಬ್ಯಾನರ್ಜಿಯವರ ದೀದಿಯವರ ಆ ಗರ್ಜನೆಯಂತೆ ತಮ್ಮ ಟಗರು ದೋಣಿಯಲ್ಲಿ ನಾನು ಕರ್ನಾಟಕದಲ್ಲಿ ವಕ್ಫ್ ತಿದ್ದುಪಡಿಯನ್ನು ತರುವುದಿಲ್ಲ ಅಂತ ಹೇಳಿ ಘೋಷಣೆ ಮಾಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಈಗಾಗಲೇ ಪುತ್ತೂರಿನ ಶಾಸಕರಾದ ಶಾಸಕರು ನಾವು ಅದನ್ನು ಕರ್ನಾಟಕದಲ್ಲಿ ತರುವುದಿಲ್ಲ ಅಂತ ಹೇಳಿಕೆ ನೀಡಿದರೆ ಅದು ಸಾಕಾಗದು. ಅವರ ಟಗರು ದೋಣಿಯಲ್ಲಿ ಮತ್ತೊಮ್ಮೆ ಅದನ್ನು ಘರ್ಜನೆ ಮೂಲಕ ಘೋಷಿಸಿಕೊಂಡು ನಮ್ಮ ಮುಸಲ್ಮಾನ ಸಮುದಾಯದ ಜೊತೆ ನಿಲ್ಲಬೇಕು ಅಂತ ಕೇಳುವಂತ ಮಾಡ್ತಾ ಶ್ರೀಮಾನ್ ಸಿದ್ದರಾಮಯ್ಯವರು ಆ ಕೆಲಸ ಖಂಡಿತ ಮಾಡ್ತಾರೆ ಅಂತ ಹೇಳುವ ವಿಶ್ವಾಸ ನಮಗೆ ಇದೆ ಅಂತ ಹೇಳಿಕೊಂಡು ಮಗದೊಮ್ಮೆ ನಾನು ನಮ್ಮ ಈ ಒಂದು ಅಡ್ಯಾರಿನಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ಹಾಗೂ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಕೂಳೂರಿನಲ್ಲಿ ನಡೆಯುವಂಥ ಮಹಾಪ್ರತಿಭಟನಾ ಸಭೆಗೆ ಎಲ್ಲ ಜಿಲ್ಲೆಗಳಿಂದ, ಎಲ್ಲ ತಾಲೂಕು ಮಟ್ಟದಿಂದ, ಗ್ರಾಮ ಮಟ್ಟದಿಂದ ಸಹಸ್ರಾರು ಜನ ಸೇರಿಸಿಕೊಂಡು ಈ ಒಂದು ಸಭೆಯನ್ನ C R C N R C ಸಭೆಗೆ ಯಾವ ರೀತಿ ನಾವೆಲ್ಲ ಬೆಂಬಲ ಕೊಟ್ಟಿದ್ದೇವೋ ಅದೇ ರೀತಿ ನಾವು ಸಹಕರಿಸಬೇಕು ಅಂತ ಕೇಳಿಕೊಂಡು ಈ ಪತ್ರಿಕಾ ಮಾಧ್ಯಮದ.